ಸ್ನೇಹಿತರೆ, what is R S S? ಈ ವಿಚಾರವಾಗಿ ನಾನು ಒಂದಷ್ಟು ರಿಸರ್ಚ್ ಮಾಡಿದೆ. ರಿಸರ್ಚ್ ಅಂದ್ರೆ ಏನ್ ಗೊತ್ತಾ? ಎಲ್ಲೋ ಹೋಗ್ಬಿಟ್ಟು ಗೂಗಲ್ ಅಲ್ಲಿ ರಿಸರ್ಚ್ ಮಾಡೋದಲ್ಲ, ಜನರನ್ನ ರಿಸರ್ಚ್ ಮಾಡಬೇಕು. ಜನ ಏನ್ ಮಾತಾಡ್ತಾ ಇದ್ದಾರೆ ಈ ಸಂಘಟನೆಯ ಬಗ್ಗೆ ಅನ್ನೋದನ್ನ ರಿಸರ್ಚ್ ಮಾಡಬೇಕು ಅಂತ ಒಂದಷ್ಟು ಜನರ ಹತ್ರ ನಾನು ಒಂದು ಮೂರ್ನಾಲ್ಕು ವರ್ಷದಿಂದ ಮಾತಾಡ್ತಾ ಇದ್ದೇನೆ. ಸಂಘಟನೆಯಲ್ಲಿ ಇದ್ದವರು, ಸಂಘಟನೆಯಲ್ಲಿ ಇದ್ದು ಬಿಟ್ಟು ಬಂದವರು ಹಾಗೂ ಅವರ ನಡವಳಿಕೆಗಳು, ಅವರ ಆಲೋಚನೆಗಳು, ಇದನ್ನೆಲ್ಲ ನಾನು ಗಮನಿಸ್ತಾ ಇದ್ದೇನೆ. ಹಾಗೆ ಈ ಸಂಘಟನೆನೇ ಬೇಡ ಅಂತ ಒಂದು ಕಿಲೋಮೀಟರ್ ದೂರ ಇರೋರ ಹತ್ರ ಕೂಡ ನಾನು ಮಾತಾಡಿದ್ದೇನೆ. ಸಿ, ನನಗೆ ಇಲ್ಲಿ ಅರ್ಥ ಆಗಿದ್ದೇನು ಅಂದ್ರೆ, ಆರ್ ಎಸ್ ಎಸ್ ಅಂದ್ರೆ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ಇದ್ದು ಬಿಟ್ಟು ಬಂದವರ ಮಾತೇನು ಅಂದ್ರೆ, ಅಲ್ಲಿ ಶಿಸ್ತು ಹೇಳಿಕೊಡ್ತಾರೆ, ಸಮಯ ಪ್ರಜ್ಞೆ ಹೇಳಿಕೊಡ್ತಾರೆ, ದೇಶಭಕ್ತಿ ಅಂದ್ರೆ ಪಾಠ ಮಾಡ್ತಾರೆ, ನಾವೆಲ್ಲ ಒಂದು ಅನ್ನೋದನ್ನ ಬೋಧಿಸ್ತಾರೆ, ಸದಾ ವತ್ಸಲೆ ಮಾತೃಭೂಮಿ ಅನ್ನುವಂತಹ ಒಂದು ಪದ್ಯವನ್ನ ಹೇಳ್ಕೊಡ್ತಾರೆ. ಅದು ಆರ್ ಎಸ್ ಎಸ್ ನ ಒಂದು ಗೀತೆ. ಈ ಗೀತೆಯ ಪ್ರಕಾರ ಮಾತೃವನ್ನು ಅಂದ್ರೆ ಹೆಣ್ಣು ಮಕ್ಕಳನ್ನ ದೇವತೆ ತರ ಪೂಜೆ ಮಾಡುವಂಥದ್ದು. ಈ ದೇಶ ಭಾರತ ಮಾತೆ, ಮಾತೆಯನ್ನ ನಾವು ಗೌರವಿಸ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಆ ತುಂಬಾ ಒಳ್ಳೆ ಸಂಸ್ಕಾರಗಳನ್ನ ಹೇಳ್ಕೊಡ್ತಾರೆ. ಅಲ್ಲಿಂದ ಬಿಟ್ಟು ಬಂದವ್ರು ಹೇಳಿರೋದು. ಸರಿ, ಇಷ್ಟೆಲ್ಲ ಒಳ್ಳೇದ್ ಹೇಳ್ಕೊಟ್ಮೇಲೆ ನೀವ್ ಯಾಕೆ ಸರ್ ಬಿಟ್ಟು ಬಂದ್ರಿ ಅಂತ ನಾವು ಕೇಳಿದ್ರೆ, ಅವ್ರು ಹೇಳಿದ ವಿಚಾರ ಏನಪ್ಪಾ ಅಂದ್ರೆ, this was like ಒಂಥರ ಶಾಕಿಂಗ್ ಆಗಿತ್ತು ನನ್ಗೆ. ಮೇಡಮ್, ಅಲ್ಲಿ ಆರ್ ಎಸ್ ಎಸ್ ನಲ್ಲಿ ಅಪ್ಪರ್ ಕಾಸ್ಟ್ನವ್ರಿಗೆ ಮಾತ್ರ ಎಲ್ಲಾ ಹುದ್ದೆಗಳು, ಸ್ಥಾನ, ಮಾನ, ಗೌರವ ಸಿಗತ್ತೆ. ಉಳ್ದವ್ರನ್ನ ಸ್ಲೋಲಿ, ಗ್ರಾಜುವಲಿ, ನೀವೊಂದು ಹತ್ತು ವರ್ಷ ಹದಿನೈದು ವರ್ಷ ಆರ್ ಎಸ್ ಎಸ್ ಅಲ್ಲಿ ಇದ್ರೆ ಗೊತ್ತಾಗತ್ತೆ, ಗ್ರಾಜುವಲಿ ಅವರನ್ನ ಅಲ್ಲಿ ಒಂಥರ ಕೆಲ್ಸದವ್ರ ತರ ನೋಡ್ಕೊಳ್ತಾರೆ, ಒಂಥರ ಅವ್ರಿಗೇನು ಮರ್ಯಾದೆ ಇರಲ್ಲ, ಲೈಂಗಿಕ ದೌರ್ಜನ್ಯಗಳು ನಡೆದಿದೆ. ಪುಸ್ತಕ ಕೂಡ ಹನುಮೇಗೌಡ ಅನ್ನುವರು, ಅವರು ಕೂಡ ಆರ್ ಎಸ್ ಎಸ್ ಅಲ್ಲಿ ಇದ್ದು ಬಿಟ್ಟು ಬಂದವರು ಬರ್ದಿದ್ದಾರೆ. ಅವ್ರು ಇವತ್ತು ಸೆಕ್ಯೂರಿಟಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ, ಗನ್ ಮ್ಯಾನ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಕಾರಣ ಅವ್ರಿಗೆ ಲೈಫ್ ಥ್ರೆಟ್ ಇದೆ ಆರ್ ಎಸ್ ಎಸ್ ಇಂದ ಅನ್ನುವಂತಹ ಒಂದು ಭಯ. ಆ ಮತ್ತೆ ನೀವು ಕೇಳಿರ್ಬೋದು, ಗೌರಿ ಲಂಕೇಶನ್ನ ಹಾಗೂ ಇನ್ನು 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 ಹೋರಾಟಗಾರರನ್ನ, ಲೆಫ್ಟಿಸ್ಟ್ ಆಲೋಚನೆಗಳಿರೋರನ್ನೆಲ್ಲ ಈ ಆರ್ ಎಸ್ ಎಸ್ ಸಂಘಟನೆಯಲ್ಲಿದ್ದವರೇ ಕೊಂದದ್ದು ಅನ್ನುವಂತಹ ಒಂದು ಮಾತಿದೆ. ಜೊತೆಗೆ ಲೆಫ್ಟಿಸ್ಟ್ನವ್ರು ಹೇಳುವ ದೊಡ್ಡ ಆರೋಪ ಆರ್ ಎಸ್ ಎಸ್ ಮೇಲೆ ಏನಪ್ಪಾ ಅಂದ್ರೆ, ಗಾಂಧಿ ಕೊಂದಂತಹ ಸಂಘಟನೆ, ಮಹಾತ್ಮ ಗಾಂಧೀಜಿ ಅವರನ್ನ, ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಂತಹ ಮಹಾತ್ಮ ಗಾಂಧೀಜಿ ಅವರನ್ನ, ಅದರಲ್ಲೂ ಅಹಿಂಸಾವಾದವನ್ನ ಪಾಲಿಸ್ತಾ ಇದ್ದಂತಹ ಮಹಾತ್ಮ ಗಾಂಧೀಜಿ ಅವರನ್ನ ಕೊಂದಂತಹ ಒಂದು ಸಂಘಟನೆ ಅದು R S S. ಈ ರೀತಿಯಾದ ಒಂದು ಮಿಕ್ಸ್ಡ್ ಒಪಿನಿಯನ್ಸ್ ಇರುವಂತಹ ಒಂದು R S S. ಸರಿ, ಇವತ್ತು ನಾನು ಯಾಕೆ ಆರ್ ಎಸ್ ಎಸ್ ನ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸರಿ, ಇಷ್ಟು ಮಹಿಳಾ ಪರ ಅಂದ್ರೆ ಅವರ ಗೀತೆನೇ ಮಹಿಳಾ ಪರ ಇದೆ, ಸದಾ ವತ್ಸಲೆ ಮಾತೃಭೂಮಿ ಅಂತ. ಅವ್ರು ಯಾಕೆ ಸೌಜನ್ಯ ವಿಚಾರವಾಗಿ ಒಂದು ವಾಯ್ಸ್ ಮಾಡ್ಲಿಲ್ಲ ಅಂತ. ಅರೆ ಮೇಡಮ್, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾರು ಅಂತ ಕೇಳ್ತಾ ಇದ್ದೀರಾ, ಅವರು ಆರ್ ಎಸ್ ಎಸ್ ನವ್ರೆ ಅಂತ ನೀವು ಹೇಳ್ಬೋದು. ಆದ್ರೆ ಅವ್ರೊಬ್ರೇ ಉಳ್ಕೊಂಡ್ ಬಿಟ್ರಲ್ಲ, ಎಂಟೈರ್ ಸಂಘಟನೆ ಎಲ್ಲಿ ಹಾಳಾಗೋಗಿದೆ, ಎಲ್ಲಿ ಹಾಳಾಗೋಗಿದೆ ಮಾರ್ರೆ. ಅವ್ರು ಆರ್ ಎಸ್ ಎಸ್ ನಾನು ಒಪ್ಕೊಳ್ತೀನಿ. ಅವ್ರ ಹಿಂದ್ ಅವ್ರ ಹಿಂದ್ಗಡೆ ಫೋಟೋಸ್ ನೋಡಿದ್ರೆ ಗೊತ್ತಾಗತ್ತೆ, ಅವ್ರ ಹೆಸರುಗಳೆಲ್ಲ ಗೋಳ್ವಾಳ್ಕರ್ ಜೊತೆಗೆ ಅವರು ಎಲ್ಲ ಪ್ರತಿಪಾದನೆ ಮಾಡುವಂತ ಭಾರತ ಮಾತೆಯ ಫೋಟೋ ಎಲ್ಲ ಹಾಕೊಂಡು ಅವ್ರು ಕುತ್ಕೊಂಡಿದ್ದಾರೆ. ಆರ್ ಎಸ್ ಎಸ್ ಅವರು, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಅವರನ್ನ ನೋಡಿದ್ರೆ ಒಂದು ದೈವಿಕ ಭಾವನೆ ಅಂತೂ ಖಂಡಿತ ಬರುತ್ತೆ. ಅವರು ಒಳ್ಳೆಯವರೇ, ಅವರು ಸೌಜನ್ಯ ಪರ ನಿಂತ್ಕೊಂಡಿದ್ದಾರೆ. ಆದ್ರೆ ಆ ಸಂಘಟನೆಯ ಪ್ರಮುಖರು ಎಲ್ಲಿ ಹೋಗಿದ್ದಾರೆ, ಯಾಕೆ ನಿಂತ್ಕೊಳ್ಳಿಲ್ಲ ಸೌಜನ್ಯ ಪರ? ಇಡೀ ದೇಶದಾದ್ಯಂತ ಸುದ್ದಿ ಆಗ್ತಾ ಇದ್ರು ಯಾಕೆ ನಿಂತ್ಕೊಳ್ಳಿಲ್ಲ ಅನ್ನುವಂಥದ್ದು. ಸರಿ, ಇನ್ನೊಂದು ಕಡೆ ನೋಡಿದ್ರೆ ಇವತ್ತು ಒಬ್ಬ ಟೆಕ್ಕಿ ಟೆಕ್ಕಿ ಕೇರಳ ಮೂಲದ ಟೆಕ್ಕಿ ಸುಸೈಡ್ ಮಾಡ್ಕೊಂಡಿದ್ದಾನೆ. ಗಂಡು ಹುಡುಗ, ಗಂಡು ಮಗ ಅಂತ ಹೇಳೋಣ. ಕೇರಳ ಮೂಲದ ಒಬ್ಬ ವ್ಯಕ್ತಿ ಬಿಜೆಪಿಯ ಪ್ರಚಾರಕ ಕೂಡ ಆಗಿದ್ನಂತೆ. ಈ ವ್ಯಕ್ತಿ ತನ್ನ ಸುಸೈಡ್ ನೋಟ್ ನಲ್ಲಿ ಬರ್ದಿರೋದು, ನನಗೆ ಸಣ್ಣ ವಯಸ್ಸಿನಿಂದನೇ ನಾನು ಆರ್ ಎಸ್ ಎಸ್ ಸಂಘಟನೆಗಳಿಗೆ ಹೋಗ್ತಾ ಇದ್ದೆ, ಇದು ನನಗೆ ಬಹಳ ಏನ್ ಹೇಳ್ತಾರೆ, ಅಲ್ಲಿ ನನಗೆ ಲೈಂಗಿಕ ದೌರ್ಜನ್ಯ ನಡೆದಿರೋದ್ರಿಂದ, ನನ್ನನ್ನು ಲೈಂಗಿಕವಾಗಿ ಬಳಸ್ಕೊಳ್ತಾ ಇದ್ದಿದ್ರಿಂದ ನಾನು ಬೇಸತ್ತು ಹಾಗೂ ಮಾನಸಿಕ ಖಿನ್ನತೆಗೂ ಒಳಗಾಗಿ ನನಗೆ ಯಾವ್ದೋ ಹುಡುಗಿನೋ ಅಥವಾ ಇನ್ಯಾವುದೋ ಆರ್ಥಿಕ ಸಮಸ್ಯೆನೋ ಆಗಿ ಸುಸೈಡ್ ಮಾಡ್ತಾ ಇಲ್ಲ, ಈ ಕಾರಣಕ್ಕೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೇನೆ, ನನ್ನ ಅಂತ್ಯವನ್ನ ಗೊಳಿಸ್ಕೊಳ್ತಾ ಇದ್ದೇನೆ ಅಂತ ಹೇಳಿ ಡೆತ್ ನೋಟ್ ಬರೆದಿಟ್ಟು ಆತ ಇವತ್ತು ತನ್ನ ದಿನವನ್ನ, ತನ್ನ ಜೀವನವನ್ನ ಮುಗಿಸಿದಾನೆ. ನೂರು ವರ್ಷ ಮುಗಿಸಿರುವಂತಹ ಆರ್ ಎಸ್ ಎಸ್ ನ ಈ ಒಂದು ಒಳ್ಳೆ ಚಾಪ್ಟರ್ ಅನ್ನ ನೋಡೋದಾದ್ರೆ, ಒಳ್ಳೆ ಚಾಪ್ಟರ್ ಏನು ಅಂತ ಕೇಳಿದ್ರೆ ನೋಡಿ, ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಒಳ್ಳೇದ್ರಲ್ಲೇ ಸ್ಟಾರ್ಟ್ ಆಗೋದು, ಒಳ್ಳೆ ವಿಚಾರಗಳನ್ನ ಆಲೋಚನೆಗಳನ್ನ ಇಟ್ಕೊಂಡೇ ಪ್ರಾರಂಭಗೊಳ್ಳುವಂಥದ್ದು. ಯಾರು ನೀವು ಬನ್ನಿ, ನಾವು ಮೋಸ ಮಾಡೋಣ, ನಾವ್ ಇನ್ಯಾರನ್ನೋ ಇನ್ನೇನೋ ಮಾಡ್ಬಿಡೋಣ, ಕೊಲೆ ಮಾಡ್ಬಿಡೋಣ, ಇನ್ನೇನು ಹೇಳ್ಬಿಟ್ಟು ಯಾವ ಸಂಘಟನೆನೂ ಶುರು ಆಗಲ್ಲ. ಇದಂತೂ ಸತ್ಯ. ಎಲ್ಲ ಒಳ್ಳೆ ಕೆಲ್ಸಗಳಿಗೋಸ್ಕರನೇ ಶುರುವಾಗುವಂಥದ್ದು, ಆಲೋಚನೆ ಒಳ್ಳೇದಾಗೆ ಇರತ್ತೆ. ಆದ್ರೆ ಇಲ್ಲಿ ಮೋಸ ಮಾಡಿದ್ದಾದ್ರೂ ಯಾಕೆ?
ಖಾಲಿ ಇವರು ಬಿಜೆಪಿಯನ್ನ ಕಟ್ಲಿಕ್ಕೆ ಬೇಕಾಗಿ RSS ಅನ್ನ ಮುಂದುವರಿಸಿದ್ದಾರೆ ಅಂತ ಇಟ್ಕೊಳ್ಳಿ. ಸ್ವತಂತ್ರ ಪೂರ್ವದಲ್ಲಿ ಅವರ ಆಲೋಚನೆ ಬೇರೆ ಇತ್ತ ಆರಂಭಗೊಳ್ಳುವಾಗ, ಸ್ವತಂತ್ರ್ಯದ ನಂತರ ಅವರ ಆಲೋಚನೆಗಳು ಬದಲಾಗಿದ್ಯಾ? ಇದೆಲ್ಲವನ್ನ ಗಮನಿಸಿದ್ರೆ ಇಲ್ಲಿ ಏನೋ ಒಂದು ದೊಡ್ಡ ಷಡ್ಯಂತ್ರವೇ ನಡೆದಿದೆ ಅನ್ಸುತ್ತೆ. ಒಳ್ಳೆಯವರಿದ್ದಾರೆ RSSನವರು. ನಾನು ಹನುಮೇಗೌಡ್ರನ್ನ ನೋಡಿದ್ದೇನೆ, ಜೊತೆಗೆ ನಾನು ಇವರನ್ನ ಯಾರನ್ನ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರನ್ನ ನೋಡ್ತಾ ಇದ್ದೇನೆ. ಅವರ ಹದ್ಮೂರು ವರ್ಷದ ಆ ಕಮಿಟ್ಮೆಂಟ್ ಸೌಜನ್ಯ ಪರ ನಿಂತಿರೋದ್ ನೋಡಿದ್ರೆ ನಿಜವಾಗ್ಲೂನು ಅವರ ಕುಟುಂಬ ಅಲ್ಲ, ಬ್ಲಡ್ ಲೈನ್ ಅಲ್ಲ, ಮಗಳಲ್ಲ, ಸಹೋದರಿ ಅಲ್ಲ, ಆದ್ರೂ ಆದ್ರೂ ತನ್ ಮೇಲೆ ನೂರಾರು ಕೇಸ್ಗಳು ಹಾಕಿ ಚಿತ್ರ ಹಿಂಸೆ ಮಾಡ್ತಾ ಇದ್ರು ಇವತ್ ನಿಂತ್ಕೊಂಡಿದ್ದಾರೆ ಅಂದ್ರೆ ಅವರು real R S S, real R S S ಹಾಗಿರ್ಬೋದೇನೋ ಅಂತ ನನಗನ್ಸತ್ತೆ. ಇವರೆಲ್ಲ ಫೇಕ್ ಅನ್ಸತ್ತೆ ನನ್ಗೆ. ಸುಮ್ನೆ ಕೈಯಲ್ಲಿ ಕೋಲ್ ಹಿಡ್ಕೊಂಡು ನಾನ್ ರೋಡ್ ರೋಡಲ್ಲಿ ಹೋಗ್ತೀನಿ, ನಾನ್ ಸುಮ್ನೆ ಬಿಜೆಪಿಗೆ ಜೈ ಅಂತೀನಿ, ಬಿಜೆಪಿಗೋಸ್ಕರ ಒಂದ್ ಸಂಘಟನೆಯನ್ನ ನಾನು ಉಳಿಸ್ಕೊಂಡಿದೀನಿ ಅನ್ನೋ RSS ಖಂಡಿತ ಬೇಕಾಗಿರಲ್ಲ. ನಿಜವಾದ RSS ಅಂದ್ರೆ ನನ್ನ ಕಣ್ಣಿಗೆ ಕಾಣ್ತಾ ಇರೋದು ಇವತ್ತು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು. ಆ ರೀತಿಯಾದ RSS ಬೇಕಾಗಿರೋದು. ಹೆಣ್ಣು ಹೊನ್ನು ಮಣ್ಣು ಇದನ್ನ ರಕ್ಷಣೆ ಮಾಡುವಂತವ್ರು ಬೇಕು. ಈ ಭೂಮಿಯನ್ನ ತಾಯಿ ಅಂತ ಪೂಜಿಸುವ ಭಾರತೀಯರಿಗೆ ಈ ನೆಲವನ್ನ ರಕ್ಷಿಸ್ಬೇಕು, ಮಣ್ಣನ್ನ ರಕ್ಷಿಸ್ಬೇಕು, ಹೊನ್ನು ಇಲ್ಲಿರುವ ಸಂಪನ್ಮೂಲಗಳನ್ನ ರಕ್ಷಿಸ್ಬೇಕು, ಹೆಣ್ಣು ಮಾತೃ ಸ್ವರೂಪಿ ಹೆಣ್ಣನ್ನ ರಕ್ಷಿಸ್ಬೇಕು. ಅದು R S S. R S S ಕೆಟ್ಟದಲ್ಲ, ಆದ್ರೆ RSS ನ ಇವತ್ತು ಬಳಸ್ಕೊಳ್ತಾ ಇದಾರಲ್ಲ, ಅದರ ಮುಖವಾಡ ಹಾಕೊಂಡು ಇವತ್ತು ದ್ರೋಹ ಮಾಡ್ತಾ ಇದಾರಲ್ಲ ಈ ದೇಶಕ್ಕೆ, ಇವರು ಕೆಟ್ಟವರು, ಈ ಆಲೋಚನೆಗಳು ಕೆಟ್ಟದ್ದು. ನೀವಲ್ಲಿ ಸಣ್ಣ ಮಕ್ಳನ್ನ ಕರೆದ್ಬಿಟ್ಟು ಸಣ್ಣ ಮಕ್ಳಿಗೆ ಒಂದು ಕಾಕಿ ಚಡ್ಡಿ, ಬಿಳಿ ಶರ್ಟು, ಕರಿ ಟೋಪಿ ಹಾಕಿ ಹೇಳೋದೇ ಬೇರೆ, ಆದ್ರೆ ವಾಸ್ತವವಾಗಿ ನೀವು ನಡ್ಕೊಳ್ತಾ ಇರೋದೇ ಬೇರೆ. ಇಲ್ಲಿ ಕಾನ್ಫ್ಲಿಕ್ಟ್ ಬಂದಿರೋ ಅಂತದ್ದು. ಸರಿ, ನೀವು ಹೇಳಿ, ನಿಮ್ಮ RSS ಕಡೆಯಿಂದ ನೂರು ವರ್ಷ ಆಗಿದಲ್ಲ, ಈ ಹತ್ತು ವರ್ಷದಲ್ಲಿ RSS ಇಂದ ಈ ದೇಶಕ್ಕೆ ನೀವು ಮಾಡಿರೋದೇನು? ನಾವು ಎಂ ಎಲ್ ಎಗಳನ್ನ ಗೆಲ್ಸಿದೀವಿ, ನಾವು ಪ್ರಧಾನ ಮಂತ್ರಿಯನ್ನ ಕೊಟ್ಟಿದೀವಿ, ಇದನ್ನ ಹೇಳೋದಲ್ಲ. ನೀವು ದೇಶದ ಜನತೆ ಪರ ಎಷ್ಟು ನಿಂತ್ಕೊಂಡಿದ್ದೀರಾ? ನೀವು ಬಿಜೆಪಿಯ ಒಂದು ಭಾಗ ಆಗ್ಬಿಟ್ಟಿದ್ದೀರಾ ಇವತ್ತು. ಅದಕ್ಕೆ ಅದೇ ಕಾರಣಕ್ಕೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಒಂಟಿಯಾಗಿ ಇವತ್ತು ಒಂದು ಹೆಣ್ಮಗಳ ಪರ ಹೋರಾಟ ಮಾಡ್ತಾ ಇರೋದು. ಸಂಘಟನೆ ಇದ್ದಿದ್ರೆ ಸಂಘಟನೆ ಅವ್ರ ಜೊತೆಗೆ ನಿಂತ್ಕೊಳ್ತಾ ಇತ್ತು, ಗಟ್ಟಿಯಾಗಿ ನಿಂತ್ಕೊಳ್ತಾ ಇತ್ತು. ಕಾಕಿ ಚಡ್ಡಿ, ಬಿಳಿ ಅಂಗಿ, ಕರಿ ಟೋಪಿ ಹಾಕಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರ ಜೊತೆಗೆ ಎಲ್ರು ಒಟ್ಟಿಗೆ ನಿಂತ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ರು. ಹೌದಾ ಅಲ್ವಾ ಸ್ನೇಹಿತರೆ?
ನನಗನ್ಸಿದ್ದು, ಯಾರು ಕೇರಳ ಮೂಲದ ಒಬ್ಬ ವ್ಯಕ್ತಿ ಇವತ್ತು ಟೆಕ್ಕಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ತನಗೆ R S S ನಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ, ಆ ಹುಡುಗನ ಆತ್ಮಕ್ಕೆ ಶಾಂತಿ ಕೋರ್ತಾ, ಹಾಗೂ ಅದು ತನಿಖೆ ಚುರುಕಾಗ್ಬೇಕು. ಯಾಕಂದ್ರೆ ಬೇರೆ ಮಕ್ಳಿಗೂ ಈ ರೀತಿಯಾಗಿ ಆಗ್ಬಾರ್ದು. ಎಷ್ಟೋ ಜನ ಮಕ್ಳ ಏನು ಪೇರೆಂಟ್ಸಿಗೆ ಗೊತ್ತಿರಲ್ಲ, R S S ಅಂದ್ರೆ ಒಂದು ದೇಶಭಕ್ತ ಸಂಘಟನೆ ಅಂತ ಹೇಳಿ ಇವತ್ತಿಗೂ ನಂಬಿಕೊಂಡು ಕಳಿಸ್ತಾ ಇರ್ತಾರೆ. R S S ಮುಖಂಡರು ಯಾರೆಲ್ಲ ಒಳ್ಳೆಯವರಿದ್ದೀರಿ, ಎಲ್ಲ ಆದಷ್ಟು ಬೇಗ ಎಚ್ಚೆತ್ಕೊಂಡು ಇದನ್ನ ಏನು ಅಂತ ನೋಡಿ. ಒಂದು ತನಿಖೆ ನಡಿಲೇಬೇಕು. ತನಿಖೆ ನಡೆದು ಅದು ಏನು ಏನಾಗಿದೆ, ಆ ಅನ್ಯಾಯಕ್ಕೆ ಒಂದು ನ್ಯಾಯ ಸಿಗ್ಲಿ. ಆ ಹುಡ್ಗ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಏನೋ ಒಂದು ಮೆಸೇಜ್ ಕೊಟ್ಟಿದ್ದಾನೆ ಅಂತಾನೆ ಅರ್ಥ ಅಂತ ನಾನ್ ಅನ್ಕೊಂತೀನಿ. ಓಕೆ, ಇದು ನನ್ನ ಒಂದು ಒಂದು ಸಣ್ಣ ವಿಶ್ಲೇಷಣೆ about R S S. Okay friends, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and thank you for watching my videos and please subscribe to my YouTube channel Shailaja Amarnath. Thank.